ನಮಸ್ಕಾರ ವೀಕ್ಷಕರೇ, ಮನೇನ ಸಾಧ್ಯ ಆದಷ್ಟು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಅದರಲ್ಲೂ ಕೂಡ ಜೇಡರ ಬಲೆ. ಮನೆಯಲ್ಲಿ ಜೇಡರ ಬಲೆ ಕಟ್ಟಿದ್ರೆ ಕೆಲವೊಂದು ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ ಅಂತ ನಮ್ಮ ಹಿರಿಯರು ಮೊದ್ಲಿಂದನೂ ನಮಗೆ ತಿಳಿಸ್ತಾ ಬಂದಿದ್ದಾರೆ. ಹಾಗಾದ್ರೆ ಬನ್ನಿ, ಜೇಡರ ಬಲೆ ಮನೆಯಲ್ಲಿ ಕಟ್ಟಿದ್ರೆ ಏನಾಗುತ್ತೆ, ಅದರಿಂದ ಯಾವ ರೀತಿಯ ಪರಿಣಾಮ ನಾವು ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ಸಿಂಪಲ್ ಆಗಿ ತಿಳಿಸಿದೀನಿ. ಈ ಸಣ್ಣ ವಿಡಿಯೋ ನಿಮಗಾಗಿ.
ಮನೆಯಲ್ಲಿ ಜೇಡರ ಬಲೆ ಅಂತ ನೋಡಿದ್ರೆ ಸಾಕು, ಮೊದಲು ಕ್ಲೀನ್ ಮಾಡ್ಕೊಳ್ಳಿ. ಅದರಿಂದ ಆರ್ಥಿಕ ನಷ್ಟ, ವಿಘ್ನ, ಕುಟುಂಬ ಸದಸ್ಯರಲ್ಲಿ ಸೋಮಾರಿತನ ಹೆಚ್ಚಾಗ್ತಾ ಹೋಗುತ್ತೆ. ಎರಡು ಗೋಡೆಗಳು ಸೇರುವ ಮೂಲೆಯಲ್ಲಿ ಬಲೆ ಇದ್ರೆ ಹಣದ ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ದೇವರ ಮನೆಯಲ್ಲಿ ಬಲೆ ಕಂಡರೆ ಅದು ದುರದೃಷ್ಟವನ್ನ ಸಂಕೇತಿಸುತ್ತೆ. ನಾವು ಮಲಗುವ ಕೋಣೆಯಲ್ಲಿ ಬಲೆ ಇದ್ರೆ ಪತಿ ಪತ್ನಿ ಭಿನ್ನಾಭಿಪ್ರಾಯ ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಸೋಮಾರಿತನದಿಂದ ನಮ್ಮ ಮನೆನೇ ನಾವು ಕ್ಲೀನ್ ಮಾಡದೆ ಹೋದ್ರೆ, ದೀರ್ಘಕಾಲ ಬಲೆ ಇದ್ದೇ ಇತ್ತು ಅಂದ್ರೆ ಕುಟುಂಬಕ್ಕೆ ಗಂಭೀರ ಆರ್ಥಿಕ ಸಂಕಷ್ಟ ಬರಬಹುದು ಎಂದು ಹೇಳಲಾಗುತ್ತೆ. ಹಾಗಾಗಿ ಇದಕ್ಕೆ ಸಿಂಪಲ್ ಪರಿಹಾರ, ಮನೆಯನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸ್ಕೊಳ್ಳಿ. ಹಾಗೆ ವಿಶೇಷವಾಗಿ ಮೂಲೆಗಳು ಮತ್ತು ಚಾವಣಿಯನ್ನ ಯಾವಾಗಲೂ ಕ್ಲೀನ್ ಮಾಡ್ತಾ ಇರಿ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಇದು Adyanth media.